ನಮಸ್ಕಾರ ಸ್ನೇಹಿತರೆ, Kanoonu Mitra ಚಾನೆಲ್ಗೆ ಸ್ವಾಗತ. ಆಸ್ತಿ ಖರೀದಿ ಮಾಡಿದ ನಂತರ ಅಥವಾ ಮನೆಯ ಹಿರಿಯರು ತೀರಿಕೊಂಡ ನಂತರ ದಾಖಲೆಗಳನ್ನು ಸರಿಪಡಿಸುವುದು ಕಷ್ಟ ಅಂದುಕೊಂಡಿದ್ದೀರಾ? ಆದರೆ ಪ್ರಕ್ರಿಯೆ ತಿಳಿದಿದ್ದರೆ ಇದು ತುಂಬಾ ಸುಲಭ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಖಾತಾ ಬದಲಾವಣೆ ಮತ್ತು RTC ತಿದ್ದುಪಡಿಯನ್ನು ಹೇಗೆ ಮಾಡುವುದು ಎಂದು ತಿಳಿಯೋಣ. ಮೊದಲನೆಯದಾಗಿ, ಖಾತಾ ಬದಲಾವಣೆ ಅಥವಾ ಮ್ಯೂಟೇಷನ್ ಅಂದರೇನು? ಖಾತಾ ಎಂದರೆ ಆಸ್ತಿಯ ಮೇಲೆ ತೆರಿಗೆ ಪಾವತಿಸಲು ಇರುವ ಒಂದು ಮುಖ್ಯ ದಾಖಲೆ. ಇದಕ್ಕೆ ಬೇಕಾಗುವ ಮುಖ್ಯ ದಾಖಲೆಗಳೆಂದರೆ ನೋಂದಾಯಿತ ಕ್ರಯಪತ್ರ, ಹಳೆಯ ಖಾತಾ ಪ್ರಮಾಣಪತ್ರ ಮತ್ತು ತೆರಿಗೆ ಪಾವತಿಸಿದ ರಸೀದಿಗಳು. ಇನ್ನು RTC ಅಥವಾ ಪಹಣಿ ಎಂದರೆ ರೈತನ ಮತ್ತು ಭೂಮಿಯ ಹಕ್ಕು ದಾಖಲೆ. ಇದರಲ್ಲಿ ಕಾಲಂ ನಂಬರ್ 9 ಮತ್ತು 12 ಬಹಳ ಮುಖ್ಯವಾಗಿರುತ್ತದೆ. ಹೆಸರಿನಲ್ಲಿ ಕಾಗುಣಿತ ತಪ್ಪುಗಳಿದ್ದರೆ ಅಥವಾ ವಿಸ್ತೀರ್ಣದಲ್ಲಿ ವ್ಯತ್ಯಾಸವಿದ್ದರೆ ನೀವು ತಿದ್ದುಪಡಿಗಾಗಿ ಅರ್ಜಿ ಸಲ್ಲಿಸಬೇಕಾಗುತ್ತದೆ. ಇದಕ್ಕಾಗಿ ನೀವು ತಹಶೀಲ್ದಾರ್ ಕಚೇರಿ ಅಥವಾ ನಾಡ ಕಚೇರಿಗೆ ಹೋಗಬಹುದು ಅಥವಾ ಆನ್ಲೈನ್ನಲ್ಲಿ ಭೂಮಿ ಪೋರ್ಟಲ್ ಬಳಸಬಹುದು. ಅರ್ಜಿ ಸಲ್ಲಿಸಿದ ನಂತರ ಸಿಗುವ JC number ಅನ್ನು ಕಳೆದುಕೊಳ್ಳಬೇಡಿ. ಇದು ನಿಮ್ಮ ಅರ್ಜಿಯ ಸ್ಥಿತಿಯನ್ನು ತಿಳಿಯಲು ಬಹಳ ಮುಖ್ಯ. ಅರ್ಜಿ ಸಲ್ಲಿಸಿದ ನಂತರ 30 ದಿನಗಳ ಕಾಲ ನೋಟಿಸ್ ಅವಧಿ ಇರುತ್ತದೆ. ಯಾವುದೇ ಆಕ್ಷೇಪಣೆ ಬರದಿದ್ದರೆ ಮುಂದಿನ ಹಂತಕ್ಕೆ ಹೋಗುತ್ತದೆ. ನಿಮಗೆ ಈ ಪ್ರಕ್ರಿಯೆಯಲ್ಲಿ ಏನಾದರೂ ಗೊಂದಲವಿದ್ದರೆ ಕೆಳಗೆ ಕಾಮೆಂಟ್ ಮಾಡಿ, ನಾವು ಉತ್ತರಿಸಲು ಖಂಡಿತ ಪ್ರಯತ್ನಿಸುತ್ತೇವೆ. ಈ ಮಾಹಿತಿ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ Kanoonu Mitra.